ಹಾಯ್, ಹಲೋ, ನಮಸ್ಕಾರ. Welcome to my channel Divyavismaya. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾನಿವತ್ತು ನನ್ನ ವಿಡಿಯೋದಲ್ಲಿ ಸುಲಭವಾಗಿ ಮನೆಯಲ್ಲಿ ಹೇಗೆ ನಮ್ಮ ಮುಖದ ತ್ವಚೆಯನ್ನು ಕಾಪಾಡ್ಕೊಳ್ಬೋದು ಮತ್ತು ಹೊಳೆಯೋ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಮುಂಚೆ ನಾವು ನಮ್ಮ ಫೇಸನ್ನು ಫೇಸ್ ವಾಶಿಂದ ವಾಶ್ ಮಾಡ್ಕೊಬೇಕಾಗತ್ತೆ. ನಂತರ ನಾನಿಲ್ಲಿ ನನ್ನ ಫೇಸನ್ನು ಹಸಿ ಹಾಲಿನಿಂದ ಕ್ಲೆನ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಬಳಸಿರೋದು ಹಸಿ ಹಾಲು, ಯಾವುದೇ ರೀತಿ ಇದನ್ನು ಬಿಸಿ ಮಾಡಿಲ್ಲ. ಹಸಿ ಹಾಲನ್ನೇ ಕ್ಲೆನ್ಸಿಗೆ ಬಳಸ್ತಾ ಇದ್ದೀನಿ. ಕ್ಲೆನ್ಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿರುವಂತಹ ಒಂದು ಡಸ್ಟ್ ಪಾರ್ಟಿಕಲ್ಸ್ಗಳನ್ನು ನಾವು ರಿಮೂವ್ ಮಾಡೋದಕ್ಕೆ ಬಳಸ್ತೀವಿ. ನಾನಿಲ್ಲಿ ಹಾಲನ್ನೇ ಏನಕ್ಕೆ ಬಳಸ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಫೇಸು ಡ್ರೈ ಇರೋದ್ರಿಂದ ಹಾಲಲ್ಲಿರೋ ಜಿಡ್ಡಿನ ಅಂಶ ನನ್ನ ಫೇಸನ್ನು ಹೈಡ್ರೇಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ಹಾಲನ್ನು ಬಳಸ್ತಾ ಇದ್ದೀನಿ. 30 ಸೆಕೆಂಡ್ ನಾವು ಕ್ಲೆನ್ಸ್ ಮಾಡಿ ಆದಮೇಲೆ ಒಂದು ಕಾಟನ್ ಪ್ಯಾಡಿಂದ ನೀಟಾಗಿ ಅದನ್ನು ವೈಪೌಟ್ ಮಾಡಬೇಕಾಗತ್ತೆ. ಕಾಟನ್ ಪ್ಯಾಡಿಂದ ನೀಟಾಗಿ ವೈಪೌಟ್ ಮಾಡಿ ಆದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸ್ಕ್ರಬ್ನ ಬಳಸ್ತಾ ಇದ್ದೀನಿ. ಸ್ಕ್ರಬ್ಬಿಗೆ ಬಳಸಿರುವಂತಹ ಪದಾರ್ಥಗಳು ಬಂದು ಜೇನುತುಪ್ಪ ಮತ್ತು ಸಕ್ಕರೆ. ನೀವಿಲ್ಲಿ ಜೇನುತುಪ್ಪನ ಬಳಸಲ್ಲ ಅಂತ ಅಂದರೆ ಟೊಮೊಟೊ ಸ್ಲೈಸ್ನ ಕೂಡ ಬಳಸ್ಬೋದು. ಜೇನುತುಪ್ಪ ಮತ್ತು ಸಕ್ಕರೆಯನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ನಾನು ಫೇಸ್ ಮೇಲೆ ಸ್ಕ್ರಬ್ ಮಾಡ್ತಾ ಇದ್ದೀನಿ. ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಇರುವಂತಹ ಡೆಡ್ ಸ್ಕಿನ್ಗಳನ್ನು ನಾವು ರಿಮೂವ್ ಮಾಡ್ಬೋದು. ನೀವು ಟೊಮೊಟೊ ಸ್ಲೈಸ್ನ ಬಳಸೋದ್ರಿಂದ ಕೂಡ ಒಳ್ಳೆ ರಿಸಲ್ಟ್ ಸಿಗತ್ತೆ, ತುಂಬ ಗ್ಲೋ ಕೂಡ ಆಗತ್ತೆ. ನಾವು ಸ್ಕ್ರಬ್ ಮಾಡಬೇಕಾದ್ರೆ ಒಂದನ್ನು ಗಮನದಲ್ಲಿ ಇಡಬೇಕು, ತುಂಬ ಸ್ಕಿನ್ನನ್ನು ರ್ಯಾಶ್ ಆಗಿ ಪ್ರೆಸ್ ಮಾಡಬಾರ್ದು, ರ್ಯಾಶ್ ಆಗಿ ನೀಟ್ ಅದನ್ನು ಮಸಾಜ್ ಮಾಡಬಾರ್ದು. ಜೆಂಟಲ್ ಆ್ಯಂಡ್ ನೀಟಾಗಿ ಸಾಫ್ಟಾಗಿ ನಾವು ಟ್ರೀಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ನಮ್ಮ ಸ್ಕಿನ್ನು ಹಾಳಾಗತ್ತೆ. ಈ ಸ್ಕ್ರಬ್ನು ಕೂಡ ಸೇಮ್ 30 ಸೆಕೆಂಡ್ಸ್ ಮಾಡಬೇಕಾಗತ್ತೆ. ಅದಾದ ನಂತರ ನಾನೊಂದು ಕಾಟನ್ ಪ್ಯಾಡಿಂದ ಇದನ್ನು ನೀಟಾಗಿ ವೈಪೌಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಏನೇ ಕ್ರೀಮ್ಗಳು ಬಳಸ್ಬೋದು, ಏನೇ ಹೋಮ್ ರೆಮಿಡಿಗಳನ್ನ ಬಳಸಿದ್ರು ಕೂಡ ನಮ್ಮ ಸ್ಕಿನ್ನನ್ನು ನಾವು ನೀರನ್ನು ಕುಡಿಯೋದ್ರ ಮೂಲಕ ಆರೋಗ್ಯವಾಗಿ ಇಟ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಸ್ಟೀಮ್ ತಗೋತಾ ಇದ್ದೀನಿ. ಸ್ಟೀಮ್ನ ತಗೊಳ್ಳೋದ್ರಿಂದ ನಮ್ಮ ಸ್ಕ್ರಬ್ ಮಾಡಿದಾಗ ನಮ್ಮ ಸ್ಕಿನ್ನಲ್ಲಿರೋ ಪೋರ್ಸ್ಗಳು ಓಪನ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಾವು ಸ್ಟೀಮ್ನ ತಗೋಬೇಕಾಗತ್ತೆ. ಸ್ಟೀಮ್ನ ತಗೊಳ್ಳೋದು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಆರೋಗ್ಯಕರವಾಗಿರುವಂಥದ್ದು. ನೋಡ್ತಾ ಇರ್ಬೋದು, ನನ್ನ ಫೇಸು ತುಂಬ ಸ್ವೆಟ್ ಆಗಿದೆ ಸ್ಟೀಮ್ ತಗೊಂಡಂಥ ನಂತರ. ಈಗ ನಾನಿಲ್ಲಿ ಮಸಾಜಿಗೆ ಬಳಸ್ತಾ ಇರುವಂತಹ ಮಿಶ್ರಣ ಬಂದು ಅರಿಶಿಣ ಮತ್ತು ತುಪ್ಪ. ತುಪ್ಪ ಮತ್ತು ಅರಿಶಿಣವನ್ನು ಬಳಸಿ ನಾನು ನನ್ನ ಸ್ಕಿನ್ನನ್ನು ನೀಟಾಗಿ ಮಸಾಜ್ ಮಾಡ್ತಾ ಇದ್ದೀನಿ. ಮಸಾಜು ಕೂಡ 30 ಸೆಕೆಂಡ್ಸ್ ಮಾಡಬೇಕಾಗತ್ತೆ. ಈ ರೀತಿ ಮಸಾಜ್ ಏನಕ್ಕೆ ಮಾಡಬೇಕು ಅಂತ ಅಂದರೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ನಮ್ಮ ಫೇಸಲ್ಲಿ ಚೆನ್ನಾಗಿ ಆಗಲಿ ಅನ್ನೋ ಕಾರಣಕ್ಕೆ. 30 ಸೆಕೆಂಡ್ಸ್ ಮಸಾಜ್ ಆದಮೇಲೆ ನಾನು ಇದನ್ನೊಂದು ಕಾಟನ್ ಪ್ಯಾಡಿಂದ ನೀಟಾಗಿ ವೈಪೌಟ್ ಮಾಡ್ತಾ ಇದ್ದೀನಿ. ನಂತರ ನಾನು ಬಳಸ್ತಾ ಇರೋವಂಥದ್ದು ಒಂದು ಫೇಸ್ ಪ್ಯಾಕ್. ಫೇಸ್ ಪ್ಯಾಕಿಗೆ ನಾನಿಲ್ಲಿ ಬಳಸ್ತಾ ಇರೋದು ಆಲ್ಪ್ಸ್ ಗುಡ್ನೆಸ್ ಅವರ ಒಂದು ವೈಲ್ಡ್ ಟರ್ಮರಿಕ್ ಪೌಡರ್ನ ಬಳಸ್ತಾ ಇದ್ದೀನಿ. ನಂತರ ಅದಕ್ಕೆ ನಾನೊಂದು ಸ್ಯಾಂಡಲ್ವುಡ್ ಪೌಡರ್ನ ಬಳಸ್ತಾ ಇದ್ದೀನಿ. ನಂತರ ಆಲ್ಪ್ಸ್ ಅವ್ರದ್ದೇ ಬೀಟ್ರೂಟ್ ಪೌಡರ್ನ ಬಳಸ್ತಾ ಇದ್ದೀನಿ. ಈ ಮೂರು ಪೌಡರ್ಗಳು ಬಂದು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು. ಈ ಮೂರು ಮಿಶ್ರಣವನ್ನು ನಾನು ನೀಟಾಗಿ ಆಲ್ಪ್ಸ್ ಗುಡ್ನೆಸ್ ಅವರ ಒಂದು ಪ್ಯೂರ್ ರೋಸ್ ವಾಟರ್ನ ಆ್ಯಡ್ ಮಾಡಿ ಈ ಒಂದು ಮಿಶ್ರಣವನ್ನು ತಯಾರು ಮಾಡ್ಕೋತಾ ಇದ್ದೀನಿ. ಆಲ್ಪ್ಸ್ ಗುಡ್ನೆಸ್ ಅವ್ರ ಪ್ರಾಡಕ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿರುವಂಥ ಫೇಸ್ ಪ್ಯಾಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನಾನು ಇವಾಗ ಈ ಒಂದು ಮಿಶ್ರಣವನ್ನು ಈವನ್ನಾಗಿ ನನ್ನ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಆಲ್ಪ್ಸ್ ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗತ್ತೆ. ಇಷ್ಟ ಇರೋರು ಇದನ್ನು ಬೈ ಮಾಡ್ಬೋದು. ಬಟ್ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದನ್ನು 15 to 20 minutes ನಾವು ಈ ಫೇಸ್ ಪ್ಯಾಕನ್ನು ಬಿಡಬೇಕಾಗತ್ತೆ. ಸ್ಕಿನ್ ತುಂಬ ಡ್ರೈ ಆಗಿ ಟೈಟ್ ಆಗೋವರೆಗೂ ಬಿಡಬೇಡಿ, ಅದು ಒಳ್ಳೆಯದಲ್ಲ ನಮ್ಮ ಸ್ಕಿನ್ನಿಗೆ. ಫಸ್ಟು ನಾವು ನಮ್ಮ ಕೈನ ಒದ್ದೆ ಮಾಡಿಕೊಂಡು ನೀರಲ್ಲಿ ಫಸ್ಟ್ ಮಸಾಜ್ ಮಾಡಬೇಕಾಗತ್ತೆ. ಆ ನಂತರ ಕಾಟನ್ ಪ್ಯಾಡಿಂದ ನಾವು ರಿಮೂವ್ ಮಾಡಬೇಕಾಗತ್ತೆ. ಸೊ ಇದಾದ ನಂತರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಕಾಟನ್ ಕ್ಲಾತಿಂದ ನೀಟಾಗಿ ನನ್ನ ಫೇಸನ್ನು ಒರೆಸ್ಕೊತಾ ಇದ್ದೀನಿ. ನಂತರ don't forget ಮಾಯ್ಶ್ಚರೈಸರ್ನ ಹಾಕಿ. ಎಲ್ಲ ಆದಮೇಲೆ ಮಾಯ್ಶ್ಚರೈಸರ್ನ ಹಾಕಲೇಬೇಕು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಅಂತ ಕೂಡ ನಾನು ಹೇಳ್ತೀನಿ. ಸೊ I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep supporting me. Thank you all and bye bye.